ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಇದು ನೋಡಬಹುದು, ವಸು ರಿಷಿ ಅಂತ ಹೇಳಿ ತುಂಬ ಚೆನ್ನಾಗಿ ಇದು ಪ್ರೋಗ್ರಾಮ್ ನಡೀತಾ ಇತ್ತು. ಆದರೆ ಈಗ ತುಂಬ ಚೇಂಜಸ್ ಆಗಿ ಮನು ಅಂತ ಹೇಳಿ ಈ guppedanthamanasu hongansuದಲ್ಲಿ ಈ ರೀತಿಯಾಗಿ ಚೇಂಜ್ ಮಾಡಿದ್ದಾರೆ ಕ್ಯಾರೆಕ್ಟರ್. ರಿಷಿ ಅವರು ಏನು ಮಾಡ್ತಾ ಇದ್ದಾರೆ ಈಗ, ಅವರು ಯಾವುದೇ ಸೀರಿಯಲ್ ಮಾಡ್ತಾ ಇದ್ದಾರೋ ಏನು ಫಿಲ್ಮ್ ಮಾಡ್ತಾ ಇದ್ದಾರೋ ಅನ್ನೋದು ಎಲ್ಲ ಪ್ರಶ್ನೆಗಳಿಗೂ ನಿಮಗೆ ನಾನು ಉತ್ತರ ನೀಡ್ತೇನೆ. ಹೌದು ಫ್ರೆಂಡ್ಸ್, ಅವರು ಸೀರಿಯಲ್ನ ಬಿಟ್ಟಿದ್ದಾರೆ, ಬಿಟ್ಟು ಅವರು ಒಂದು ಫಿಲ್ಮ್ಗೆ ಕೈ ಹಾಕಿದ್ದಾರೆ. ಹೀಗಾಗಿ ಅವರು ತುಂಬಾ ಬ್ಯುಸಿಯಾಗಿರೋ ಕಾರಣಕ್ಕಾಗಿ ಇಲ್ಲಿ ಮನು ಅಂತ ಹೇಳಿ ಒಂದು ಹೊಸ ಕ್ಯಾರೆಕ್ಟರ್ನ ತಗೊಂಡು ಬಂದಿದ್ದಾರೆ. ಅದನ್ನು ದತ್ತು ತೊಗೊಂಡಿರ್ತಾರೆ ಅಂತ ಹೇಳಿ ರಿಷಿ ಅವರ ಅಪ್ಪ ಅಮ್ಮ ಮನುವನ್ನು ಹೀಗೆ ಒಂದು ಸ್ಟೋರಿನ ನರೇಟ್ ಮಾಡಿದ್ದಾರೆ. ಅದು ಮುಂದೆ ಹೇಗೆ ಹೋಗುತ್ತೋ ಏನು ಅನ್ನೋದ್ರ ಬಗ್ಗೆ ಕಥೆಯನ್ನು ಹೇಳಲಾಗಿದೆ. ನೋಡ್ಬೋದು, ಇಲ್ಲಿ ವಸು ರಿಷಿ ಅಂತ ಹೇಳಿ ಅವರ ಒಂದು ಜೋಡಿನೇ ಬೇರೆ ಥರ ಹಿಟ್ಟಾಗಿ ಮಾಡಿ ಆಗಿತ್ತು. ಆದರೆ ಈಗ ಜನ ಮನು ಅಂತ ಒಂದು ಕ್ಯಾರೆಕ್ಟರ್ನ ಒಪ್ಕೊಳ್ಳೋಕ್ಕೆ ತುಂಬ ನಿಧಾನ ಮಾಡ್ತಾ ಇದ್ದಾರೆ. ನೀವೇ ನೋಡಬಹುದು. ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಮನು ಕ್ಯಾರೆಕ್ಟರ್ ಅನ್ನೋದನ್ನು ಕೂಡ ನೀವು ನನ್ನ ಒಂದೆರಡು ಎಪಿಸೋಡ್ಗಳನ್ನು ಹಾಕಿದ್ದೀನಿ ನನ್ನ ಚಾನಲಲ್ಲಿ, ಅದನ್ನು ನೋಡಿಬಿಟ್ಟು ನೀವು ಕಮೆಂಟ್ ಮಾಡ್ಬೋದು. ಮತ್ತು ನಾನು ಆ ರೀತಿಯ ವಿಡಿಯೋಸ್ಗಳನ್ನು ಬೇಕಾದಲ್ಲಿ ನೀವು ಕೂಡ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮಗೆ ಯಾವ ರೀತಿಯಾದ ಕಂಟೆಂಟ್ನ ನಾನು ಹಾಕಬೇಕು ಅನ್ನೋದನ್ನು ಕೂಡ ನೀವು ಕಮೆಂಟ್ ಮಾಡ್ಬೋದು. ಈ ರೀತಿ ವಸು ಮತ್ತು ರಿಷಿಯ ಜೋಡಿ ಈ ರೀತಿಯಾಗಿತ್ತು. ಮತ್ತು ಇವರ ಟಾಪಿಕ್ ಮೇಲೆ ಹಾಕಬೇಕಾ ಅಥವಾ ಬೇರೆ ಯಾವ ಟಾಪಿಕ್ ಮೇಲೆ ಹಾಕಬೇಕು ಅನ್ನೋದು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡ್ಬೋದು, ನಿಮಗೆ ವಸು ರಿಷಿಯ ಸ್ವಲ್ಪ ಪಿಕ್ಸ್ಗಳನ್ನು ಹಾಕಿದ್ದೀನಿ, ಎಷ್ಟು ಚೆನ್ನಾಗಿದೆ ಅವರ ಮುದ್ದಾದ ಜೋಡಿ, ಸೂಪರ್ ಹಿಟ್ ಜೋಡಿನೇ ಅನ್ಬೋದು ನೀವು. ಅದು ಏನೋ ಒಂದು ಮ್ಯಾಜಿಕ್ ಇತ್ತು ಅವರ ಜೋಡಿಯಲ್ಲಿ ಅಂತ ಹೇಳ್ಬೋದಾಗಿದೆ. ಈಗ ವಸು ಜೊತೆ ರಿಷಿ ಮತ್ತೆ ಬರ್ತಾರೋ ಏನು ಅನ್ನೋದು ಕೂಡ ಮುಂದಿನ ಅಪ್ಡೇಟ್ ಕೂಡ ನಾನು ನಿಮಗೆ ಕೊಡ್ತಾನೆ ಹೋಗ್ತೇನೆ. ಹಾಗೆ ಆ ಸೀರಿಯಲ್ನ ಯಾವ್ಯಾವ ಕ್ಯಾರೆಕ್ಟರ್ ಏನೇನು ಅನ್ನೋದು ಕೂಡ ನಾನು ನನ್ನ ಚಾನಲಲ್ಲಿ ಹೇಳಿದ್ದೇನೆ, ಅದನ್ನು ಕೂಡ ನೀವು ನೋಡಬಹುದಾಗಿದೆ. ನಿಮಗೆ ಈ ಇನ್ಫಾರ್ಮೇಷನ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಯಾವ ಟಾಪಿಕ್ಸ್ ಬೇಕು ಅನ್ನೋದು ಕೂಡ ಕಮೆಂಟ್ ಮಾಡಿ. Thank you for watching friends, please support ಮಾಡಿ, ನನ್ನ ಚಾನಲ್ನ ಬೆಳೆಸಿ. Thank you for watching.